ಗೆಸ್ಟ್ ಟೀಚರ್ ಆಸ್ಪಿರೆಂಟ್ಸ್ಗೆ ಒಂದಷ್ಟು ಶುಭ ಸುದ್ದಿಗಳು ಈಗ ಆರಂಭ ಆಗಿದೆ. ಸೊ ಗುಡ್ ನ್ಯೂಸ್ ಅಂದರೆ that means ಒಂದಷ್ಟು ಈ ಒಂದು ಅತಿಥಿ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಲ್ಲಿ ಒಂದಷ್ಟು ಹಿಂಟ್ಸ್ ಎಲ್ಲ ಬರ್ತಾ ಇದೆ. ಸೊ ಲಾಸ್ಟು ಒಂದು ಫೋರ್ ಫೈವ್ ಡೇಸಿಂದ ಕೂಡ ನಾನು ಏನಾದರೂ ಇದ್ರ ಬಗ್ಗೆ ಯಾವುದೇ ಮಾಹಿತಿ ಬಂದರೂ ಕೂಡ ನಿಮಗೆ ಅದನ್ನು ತಿಳಿಸುವಂಥ ಪ್ರಯತ್ನ ಮಾಡ್ತಾ ಇದ್ದೆ. ಆ್ಯಂಡ್ ಇವತ್ತು ನೋಡಿ ಇಪ್ಪತ್ತ್ಮೂರನೇ ತಾರೀಕು ಒಂದು ಹೊಸ ಅಪ್ಡೇಟ್ ಇದೆ ಇಲ್ಲಿ ನೋಡಿ, ಇದನ್ನು ಅಂಡರ್ಲೈನ್ ಮಾಡ್ಬಿಡ್ತೀನಿ ಬೇಕಾದರೆ. ಸೊ ಏನಿದೆ ಇದ್ರ ಬಗ್ಗೆ, ಯಾರು ಇಲ್ಲಿ ಮನವಿ ಮನವಿ ಮಾಡ್ತಾ ಇದ್ದಾರೆ, ಸೊ what is that ಎಲ್ಲವನ್ನ ನೋಡೋಣ ಒಂದು ಕಡೆಯಿಂದ ಈಗ. ಸೊ ದಯಮಾಡಿ ಇವತ್ತು ಯಾರೆಲ್ಲ ನೋಡ್ತಾ ಇದ್ದಾರೋ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಸರ್ಕಾರಿ ಪ್ರಾಥಮಿಕ ಪ್ರೌಢಶಾಲೆಗಳಲ್ಲಿ ಅರವತ್ತು ಸಾವಿರ ಅತಿಥಿ ಶಿಕ್ಷಕರ ನೇಮಕ ಮಾಡಿಕೊಳ್ಳಲು ಸಿ ಎಂಗೆ ಮನವಿ ಅಂತಿದೆ. ಸೊ ಡೈರೆಕ್ಟು ಸಿ ಎಂಗೆ ಇಲ್ಲಿ ಮನವಿಯನ್ನು ಮಾಡ್ತಾ ಇರುವಂಥದ್ದು. ಇವೆಲ್ಲ ಏನಕ್ಕೆ ಅಂದರೆ I think ಕಾಲ ಕಾಲಕ್ಕೆ ಟೀಚರ್ ರಿಕ್ರೂಟ್ಮೆಂಟ್ ಆಗಲಿಲ್ಲ ಅಂದರೆ ಸೊ ಹಂಡ್ರೆಡ್ ಪರ್ಸೆಂಟ್ ಶಿಕ್ಷಕರ ಕೊರತೆ ಅಂತಕ್ಕಂಥದ್ದು ಜಾಸ್ತಿ ಆಗ್ತಾ ಇರುತ್ತೆ. ಕೊರತೆ ಜಾಸ್ತಿ ಯಾವಾಗ ಆಗುತ್ತೆ, ಅವಾಗ ಏನಾಗುತ್ತೆ, ಅತಿಥಿ ಶಿಕ್ಷಕರ ಮೊರೆಯನ್ನು ಹೋಗಬೇಕಾಗುತ್ತೆ ಗೌರ್ಮೆಂಟ್. ಇವೆಲ್ಲ ನಿಮಗೆ ಗೊತ್ತೇ ಇದೆ ಕಾಲ ಕಾಲಕ್ಕೆ. ಬಟ್ ಇಲ್ಲೇನು ಏನಕ್ಕೆ ಇವರು ಇಮಿಡಿಯೇಟ್ ಇವಾಗಲೇ ಈ ಮನವಿಯನ್ನು ಮಾಡ್ತಾ ಇದ್ದಾರೆ ಅಂದರೆ ನೋಡಿ, ಲಾಸ್ಟ್ ಇಯರು ಜೂನ್ ತಿಂಗಳಲ್ಲೇ, ಸೊ ಜೂನ್ ಫಸ್ಟ್ ವೀಕಲ್ಲೇ ಅಪ್ರೂವಲ್ ಪಾಸ್ ಮಾಡಿ ವರ್ಕ್ ಮಾಡಲಿಕ್ಕೆ ಅವಕಾಶ ಮಾಡಿದ್ರು ಗೆಸ್ಟ್ ಟೀಚರ್ಸ್ಗೆ. ಆ್ಯಂಡ್ ಈ ವರ್ಷನೂ ಕೂಡ ಮಾಡಿದ್ರೆ ಮಕ್ಕಳ ಒಂದು ಶೈಕ್ಷಣಿಕ ಹಿತದೃಷ್ಟಿಯಿಂದ ತುಂಬ ಯೂಸ್ ಆಗುತ್ತೆ ಅಂತಕ್ಕಂಥದ್ದು ತುಂಬ ಜನರ ಮನವಿ. ನೋಡೋಣ ಇದಕ್ಕೆ ಸಂಬಂಧಪಟ್ಟಾಗ ಏನೆಲ್ಲ ಇದೆ ಅಂತ. ಸೊ ಹಾಗೆ ಸ್ಕಾಲ್ ಅಪ್ ಮಾಡ್ತೀನಿ ನಾನು. ನೋಡಿ, ಇಲ್ಲಿಂದ ಸ್ಟಾರ್ಟ್ ಮಾಡೋಣ ಈಗ. ಪ್ರಸ್ತುತ ಶೈಕ್ಷಣಿಕ ಸಾಲಿನ ತರಗತಿಗಳು ಮೇ ಇಪ್ಪತ್ತೊಂಬತ್ತರಿಂದ ಆರಂಭವಾಗುತ್ತಿದ್ದು, ಈಗಾಗಲೇ ಅಫಿಷಿಯಲ್ ಆಗಿ ಡಿಕ್ಲೇರ್ ಆಗಿದೆ, ಮೇ ಟ್ವೆಂಟಿ ನೈನಿಂದ ಕ್ಲಾಸಸ್ ಆರಂಭ ಆಗುತ್ತೆ. ಸರ್ಕಾರಿ ಶಾಲೆಗಳಲ್ಲಿ ಖಾಲಿರ್ತಕ್ಕಂಥ ಸುಮಾರು ಅರವತ್ತು ಸಾವಿರಕ್ಕೂ ಹೆಚ್ಚು ಹುದ್ದೆಗಳಿಗೆ ಅತಿಥಿ ಶಿಕ್ಷಕರ ನೇಮಕ ಮಾಡಿಕೊಳ್ಳುವಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಮನವಿಯನ್ನು ಸಲ್ಲಿಸಲಾಗಿದೆ. ನೋಡಿ, ಅರವತ್ತು sixty thousand that means primary ಮತ್ತು ಹೈಸ್ಕೂಲ್ ಎರಡು ಈ ವಿಭಾಗಗಳಿಂದ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ವತಿಯಿಂದ ಸಿಎಂಗೆ ಮನವಿ ಸಲ್ಲಿಸಿದ್ದು, ಪ್ರಸಕ್ತ ಸಾಲಿನ ತರಗತಿಗಳು ಮೇ ಇಪ್ಪತ್ತೊಂಬತ್ತರಿಂದ ಆರಂಭವಾಗುತ್ತಿರತಕ್ಕಂಥ ಹಿನ್ನೆಲೆಯಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಖಾಲಿಯಿರುವ ಅರವತ್ತು ಸಾವಿರಕ್ಕೂ ಹೆಚ್ಚು ಹುದ್ದೆಗಳಿಗೆ ಅತಿಥಿ ಶಿಕ್ಷಕರ ನೇಮಕ ಮಾಡಿಕೊಳ್ಳಬೇಕೆಂದು ಕೋರಲಾಗಿದೆ. ನೋಡಿ, ಎಷ್ಟಿದೆ ಈಗ ಲ್ಯಾಕ್ ಆಫ್ ಟೀಚರ್ಸು, ಅರವತ್ತು ಸಾವಿರಕ್ಕೂ ಹೆಚ್ಚು ಹುದ್ದೆಗಳು. That is ಇದು ಪ್ರೈಮರಿ ಮತ್ತು ಹೈಸ್ಕೂಲ್ ಎರಡನ್ನೂ ಕ್ಲಬ್ ಮಾಡಿ ಎರಡು ವಿಭಾಗಗಳಿಂದಾಗಿ. ಹಾಗಾಗಿ ನೋಡಿ, ಅಷ್ಟು ಜನ ಮಾಡಲಿಲ್ಲ ಅಂದರೆ, ಯಾಕೆಂದರೆ ಡಿಮಾಂಡ್ ಜಾಸ್ತಿ ಆದರೆ ಅಟ್ಲೀಸ್ಟ್ ಅದರಲ್ಲಿ ಒಂದು C fifty to sixty percent ಆದರೂ ರಿಕ್ರೂಟ್ಮೆಂಟ್ ಮಾಡ್ಕೊಳ್ಳಿಕ್ಕೆ ಅವರು ಅಪ್ರೂವಲ್ ಪಾಸ್ ಮಾಡ್ತಾರೆ ಈ ಒಂದು ಗೆಸ್ಟ್ ಟೀಚರ್ ನೇಮಕಾತಿ ಏನಂತ ನಾವಿಲ್ಲಿ I think ಒಂದು ನಂಬಿಕೆ ಇದ್ದೇ ಇರುತ್ತೆ. ಬಟ್ ಡಿಮಾಂಡ್ ಕಡಿಮೆ ಆಗ್ಬಿಟ್ರೆ ಕಷ್ಟ ಆಗುತ್ತೆ. ಹಾಗಾಗಿ ಇಷ್ಟು ಹುದ್ದೆಗಳನ್ನು ಅವರು ಈಗ ರಿಕ್ವೆಸ್ಟ್ ಮಾಡಿ ಮಾಡ್ತಾ ಇದ್ದಾರೆ ಈಗ. ಸೊ ನೆಕ್ಸ್ಟು, ಪ್ರಾಥಮಿಕ ಶಾಲೆಗಳಲ್ಲಿ ಐವತ್ತು ಸಾವಿರ ಜೊತೆಗೆ ಪ್ರೌಢಶಾಲೆಗಳಲ್ಲಿ ಹತ್ತು ಸಾವಿರ ಶಿಕ್ಷಕರ ಹುದ್ದೆಗಳು ಖಾಲಿ ಇವೆ. ಕಳೆದ ವರ್ಷದಂತೆ ಈ ವರ್ಷವೂ ತರಗತಿಗಳು ಆರಂಭವಾಗುವ ಮೊದಲೇ ಅತಿಥಿ ಶಿಕ್ಷಕರ ನೇಮಕಾತಿಯನ್ನು ಮಾಡಿಕೊಳ್ಬೇಕು. ನಾನು ಈ ವಿಡಿಯೋದ ಆರಂಭದಲ್ಲೇ ಹೇಳಿದ್ದೆ. So last year June first ವೀಕಲ್ಲಿ ಇಮಿಡಿಯೇಟ್ ಬೇಗ ಅದನ್ನು ರಿಕ್ರೂಟ್ಮೆಂಟ್ ಸುತ್ತೋಲೆ ಹಾಕಿ ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಅವರು ಅಪ್ರೂವಲ್ ಪಾಸ್ ಮಾಡಿ ಸೊ ವರ್ಕ್ ಮಾಡಲಿಕ್ಕೆ ಅವಕಾಶವನ್ನು ಮಾಡಿದ್ರು. ಈಗಲೂ ಕೂಡ ಹಂಗೆ ಮಾಡಿದ್ರೆ ತುಂಬ ಯೂಸ್ ಆಗುತ್ತೆ ಅಂತಕ್ಕಂಥದ್ದು ಈ ಸಂಘದ ಒಂದು ಉದ್ದೇಶ ಮತ್ತು ಒಂದು ಮನವಿ ಕೂಡ ಹೌದು. ಸೊ ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ಶೈಕ್ಷಣಿಕ ಚಟುವಟಿಕೆಗಳು ಸುಗಮವಾಗಿ ನಡೆಯಲು ಕ್ರಮ ಕೈಗೊಳ್ಳಬೇಕು ಎಂದು ಮನವಿಯನ್ನು ಮಾಡಲಾಗಿದೆ ಅಂತ ಹೇಳ್ತಾರೆ. ಸೊ ಇದಿಷ್ಟು ಇವತ್ತು ಈ ಗೆಸ್ಟ್ ಟೀಚರ್ಗೆ ಸಂಬಂಧಪಟ್ಟ ಹಾಗೆ ಬಂದಿರತಕ್ಕಂಥ ಒಂದು ಹೊಸ ಸುದ್ದಿಗಳು. ಈಗಾಗಲೇ ನಿಮಗೆಲ್ಲ ಇನ್ನೊಂದು ಭಾಳ ಪ್ರಮುಖವಾಗಿ ಎಸ್ ಎಸ್ ಎಲ್ ಸಿಯಲ್ಲಿ ಯಾರು ಈಗ ಅನುತ್ತೀರ್ಣ ಆಗಿದ್ದಾರೆ ವಿದ್ಯಾರ್ಥಿಗಳು ಅಥವಾ ಸ್ಕೋರ್ ಕಡಿಮೆ ಮಾಡಿರೋರು, ಫೇಲ್ ಆಗಿರ್ತಕ್ಕಂಥ ಅಭ್ಯರ್ಥಿಗಳು, ಅವರಿಗೆಲ್ಲ ಪ್ರತ್ಯೇಕವಾಗಿ ಪರಿಹಾರ ಬೋಧನಾ ಒಂದು ತರಗತಿಗಳನ್ನು ಮಾಡಿ I think ಅಂದ್ಬಿಟ್ಟು ಈಗ ಒಂದು ಸುತ್ತೋಲೆಯನ್ನು ಹಾಕಿದ್ದಾರೆ. ಸೊ ಹಾಕಿದ್ರು ಕೂಡ ಸ್ಪೆಷಲ್ ಕ್ಲಾಸ್ ಮಾಡಬೇಕು ಅಂತ ಸಮ್ಮೇರ್ ಅದು ಕಡಿಮೆ ಆಗಿದೆ. ಬಟ್ ಆದರೂ ಕೂಡ ಈಗ ಸೆಕೆಂಡ್ ಟರ್ಮ್ ಆಫ್ ಎಕ್ಸಾಮಿನೇಷನ್ದು ಒಂದು ಡೇಟ್ ಎಲ್ಲ ಇಶ್ಯೂ ಆದ ನಂತರದಲ್ಲಿ ಈಗ ಅವ್ರಿಗೆ ಹೊರೆ ಹಾಗೆ ಆಗುತ್ತೆ. ಹಾಗಾಗಿ ಟೀಚರ್ಸ್ ಇರಲ್ಲ, ಎಗೇನ್ ಮತ್ತೆ ಗೆಸ್ಟ್ ಟೀಚರ್ಸ್ನ ನೇಮಕ ಮಾಡ್ಕೊಳ್ಬೇಕಾದಂಥ ಒಂದು ಪರಿಸ್ಥಿತಿ ಎದುರಾಗಿದೆ. ಹಾಗಾಗಿ ನನ್ನ ಪ್ರಕಾರವಾಗಿ ಈ ವರ್ಷವೂ ಕೂಡ ನಾನು ಮುಂಚೆನೂ ಹೇಳಿದೆ, ಈ ವರ್ಷವೂ ಕೂಡ ಸಾಧ್ಯವಾದಷ್ಟು ಬೇಗ ಜೂನ್ ಫಸ್ಟ್ ವೀಕಲ್ಲೇ ಬೇಗ ಅಪ್ರೂವಲ್ ಪಾಸ್ ಆಗಿ, ಯಾಕೆಂದರೆ ಹೇಳಲಿಕ್ಕಾಗಲ್ಲ ಈ ಮೇ ತಿಂಗಳು ಎಂಡ್ ಆಗೋದ್ರೊಳಗಡೆ ಏನಾದ್ರು ಅದು ಸಂಬಂಧಪಟ್ಟಂಗೆ ಸುತ್ತೋಲೆ ಬಿಡುಗಡೆ ಆಗ್ಬೋದು. ಸೊ ಸರ್ಕಾರದಿಂದ ಅದಾಯಿತು ಅಂದರೆ ಇಮಿಡಿಯೇಟ್ ಅಪ್ಲಿಕೇಶನ್ ಹಾಕಲಿಕ್ಕೆ ಅದು ಸಾಧ್ಯ ಆಗುತ್ತೆ. ಹಾಗಾಗಿ ಸೊ ಪ್ರತಿದಿನ ಈ ರೀತಿಯ ಕೆಲವೊಂದಷ್ಟು ಸುದ್ದಿಗಳು ಬರ್ತಾ ಇದೆ, ಅಫಿಷಿಯಲ್ ಆಗಿ ಬರಬೇಕು. ಅದು ಬಂದ ತಕ್ಷಣ ನಿಮಗೆಲ್ಲ ಮಾಹಿತಿಯನ್ನು ಕೊಡ್ತಕ್ಕಂಥ ಪ್ರಯತ್ನ ಅಂತೂ ಸೊ ನಮ್ಮ ಕಡೆಯಿಂದ ಆಗೇ ಆಗುತ್ತೆ. ಧನ್ಯವಾದ ಈ ಒಂದು ವಿಡಿಯೋನ ಇಷ್ಟೊತ್ತು ನೀವು ನೋಡಿದ್ದಕ್ಕೆ. Thank you so much.